ನಾಡ ದೇವತೆ ಚಾಮುಂಡೇಶ್ವರಿ ತಾಯಿಯ ಸೀರೆ ಕಾಳಸಂತೆಯಲ್ಲಿ ಮಾರಾಟವಾಯ್ತ. ಹಾಗಾದ್ರೆ ಈ ಅಕ್ರಮವನ್ನ ಬಯಲಿಗೆಳೆದಂತಹ ಸ್ನೇಹಮಯಿ ಕೃಷ್ಣಗೆ ಈಗ ಶಾಕ್ ಎದುರಾಗಿದೆ ಸರ್ಕಾರದಿಂದ. ಸ್ನೇಹಮಯಿ ಕೃಷ್ಣ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸ್ನೇಹಮಯಿ ಕೃಷ್ಣ ವಿರುದ್ಧ ಸರ್ಕಾರದಿಂದ ದ್ವೇಷ ಸಾಧಿಸಲಾಗ್ತಾ ಇದೆಯಾ? ಹಾಗಾದ್ರೆ ಪ್ರಾಧಿಕಾರದ ಕಾರ್ಯದರ್ಶಿ ರೂಪಾ ಅವರಿಂದ ಎಫ್ಐಆರ್ ದಾಖಲಾಗಿದೆ. ಕಾರಣ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ದೂರನ್ನ ಕೊಟ್ಟರು ಪ್ರಾಧಿಕಾರದ ಅಧಿಕಾರಿಗಳು. ಸೀರೆ ಕಳ್ಳತನದ ಬಗ್ಗೆ ಕೆಆರ್ ಪೊಲೀಸ್ ಠಾಣೆಗೆ ದೂರನ್ನು ಕೊಡಲಾಗಿತ್ತು ಸ್ನೇಹಮಯಿ ಕೃಷ್ಣ ಅವರ ಕಡೆಯಿಂದ. ಪೊಲೀಸರ ಜೊತೆಗೆ ರೂಪಾ ಕಚೇರಿಗೆ ತೆರಳಿದ್ರು ಸ್ನೇಹಮಯಿ ಕೃಷ್ಣ. ಈಗ ಠಾಣೆಯಿಂದ ಪ್ರಾಧಿಕಾರದ ಕಚೇರಿಗೆ ಸ್ನೇಹಮಯಿ ಕೃಷ್ಣ ಏನು ಹೋಗಿದ್ರು, ಈ ಸಂಬಂಧಪಟ್ಟಂಗೆ ದೂರು ಕೂಡ ದಾಖಲಾಗಿತ್ತು. ದೂರುದಾರ ಸ್ನೇಹಮಯಿ ಕೃಷ್ಣ ವಿರುದ್ಧ ಸರ್ಕಾರ ದ್ವೇಷವನ್ನ ಸಾಧಿಸ್ತಾ ಇದೆಯಾ ಅನ್ನುವಂತ ಒಂದಿಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ದಸರಾದ ಟೈಮ್ನಲ್ಲಿ ಹರಕೆ ರೂಪದಲ್ಲಿ ಭಕ್ತರು ಸಲ್ಲಿಕೆ ಮಾಡುವಂತಹ ಸೀರೆಗಳು ಲಕ್ಷಾಂತರ ಮಟ್ಟಿಗೆ ಸೇರಿರುತ್ತೆ, ಜಮಾವಣೆ ಆಗಿರುತ್ತೆ. ಆ ಸೀರೆಗಳನ್ನೆಲ್ಲ ಕಾಳಸಂತೆಯಲ್ಲಿ ಮಾರಾಟ ಮಾಡಲಾಗಿದೆ ಅನ್ನುವಂಥ ಆರೋಪವನ್ನ ಮಾಡಿ ಸ್ನೇಹಮಯಿ ಕೃಷ್ಣ ಏನು ದೂರನ್ನ ಕೊಟ್ಟಿದ್ರು, ಈ ಅಕ್ರಮವನ್ನ ಬಯಲುಗೆಳೆದಕ್ಕೆ ಮುಂದಾಗಿದ್ರು. ಅವರ ವಿರುದ್ಧ ಈಗ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ದೂರು ಕೂಡ ದಾಖಲಾಗಿದೆ, ಎಫ್ಐಆರ್ ದಾಖಲಾಗಿದೆ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಧು, ಏನಿದು ಸ್ನೇಹಮಯಿ ಕೃಷ್ಣನೇ ಆರೋಪ ಮಾಡಿದ್ರು ಚಾಮುಂಡಿಯ ಸೀರೆ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ ಅಂತ. ಈಗ ಅವರ ವಿರುದ್ಧವೇ ಕೇಸ್ ದಾಖಲಾಗಿದೆ, ಎಫ್ಐಆರ್ ಆಗಿದೆ. ಏನು ಹೇಳಲಾಗ್ತಾ ಇದೆ ಆ ಎಫ್ಐಆರ್ ನಲ್ಲಿ, ಏನೆಲ್ಲ ಉಲ್ಲೇಖ ಇದೆ?
ವೀಣಾ, ಈ ಪ್ರಕರಣವನ್ನ ಗಮನಿಸೋದೇ ಆದ್ರೆ ರಾಜ್ಯ ಸರ್ಕಾರದಲ್ಲಿ ಅಧಿಕಾರಿಗಳು ಮಾಡುವಂತಹ ಭ್ರಷ್ಟಾಚಾರ ಮತ್ತೆ ಅಧಿಕಾರಿಗಳು ಮಾಡುವಂತಹ ಈ ಕಳ್ಳತನಗಳೇನಿರ್ತವೆ ಅವುಗಳನ್ನ ಸಾರ್ವಜನಿಕರು ಯಾರು ಕೂಡ ಪ್ರಶ್ನೆಯನ್ನ ಮಾಡಬಾರ್ದು. ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಅಂತಹವರ ವಿರುದ್ಧವಾಗಿಯೇ ಕೂಡ ಕೇಸ್ಗಳನ್ನ ಹಾಕಲಾಗುತ್ತಾ ಅನ್ನೋ ಒಂದು ಪ್ರಶ್ನೆ ಮೂಡುವಂತೆ ಈಗ ಇಡೀ ಪ್ರಕರಣ ಮಾಡಿರ್ತಕ್ಕಂಥದ್ದು. ಡಿಸೆಂಬರ್ 12ನೇ ತಾರೀಕು ಸ್ನೇಹಮಯಿ ಕೃಷ್ಣ ಅವರು ಮೈಸೂರಿನ ಕೆಆರ್ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಟ್ಟಿದ್ರು. ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಆಗಿರ್ತಕ್ಕಂಥ ರೂಪಾ ಅವರು ತಮ್ಮ ಕಾರ್ನಲ್ಲಿ ಸೀರೆಯಲ್ಲಿ ಗಂಟು ಕಟ್ಟಿದ್ದಂತಹ ಭಕ್ತರು ಕೊಟ್ಟಿರ್ತಕ್ಕಂತಹ ಸೀರೆಗಳೇನಿದ್ವು ತಾಯಿಗೆ, ಆ ಸೀರೆಗಳನ್ನ ಕೊಂಡೋಗಿದ್ದಾರೆ. ಅವುಗಳನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಿರ್ತಕ್ಕಂಥ ಅನುಮಾನ ಇದೆ ಅಂತೇಳಿ ಕೆಆರ್ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು. ಆದ್ರೆ ದೂರನ್ನ ಕೊಡುವಂತಹ ಸಂದರ್ಭದಲ್ಲಿ ಕೆಆರ್ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಅವರ ಸಮ್ಮುಖದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಹೋಗಿ ಏನು ಕಾರ್ಯದರ್ಶಿಗಳು ಇರ್ತಕ್ಕಂಥ ಕಚೇರಿ ಇದೆ, ಕಚೇರಿಯಲ್ಲಿ ವಿಚಾರಣೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಮೊದಲಿಗೆ ಅದೇ ಒಂದು ತಪ್ಪಾಗಿತ್ತು ಪೊಲೀಸರು ಮಾಡಿರ್ತಕ್ಕಂಥದ್ದೇ, ಯಾಕಂದ್ರೆ ಎಫ್ಐಆರ್ ಅನ್ನ ಕೂಡ ದಾಖಲು ಮಾಡಿರ್ಲಿಲ್ಲ. ಆದರೆ ಅದಾದ ನಂತರದಲ್ಲಿ ಡಿಸೆಂಬರ್ 14ನೇ ತಾರೀಕು ರೂಪಾ ಅವರು ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧವಾಗಿ ಏಕಾಏಕಿ ಒಂದು ದೂರನ್ನ ಕೊಡ್ತಾರೆ. ಅಂದ್ರೆ ಏನ್ ನನ್ನ ಕಚೇರಿಗೆ ಬಂದು ನನ್ನನ್ನ ಏರು ಧ್ವನಿಯಲ್ಲಿ ಮಾತನಾಡಿಸಿ ನಾನು ಸಿಎಂ ವಿರುದ್ಧವೇ ದೂರು ಕೊಟ್ಟಿದ್ದೀನಿ, ನಿಮ್ಮನ್ನ ನೋಡ್ಕೊಳ್ತೀನಿ ಅಂತ ಹೇಳಿದ್ರು ಅನ್ನೋ ಒಂದು ದೂರನ್ನ ಕೊಟ್ಟಿದ್ದಾರೆ ಅನ್ನೋದು.
Yes
ಆ ದೂರಿನ ಅನ್ವಯದಲ್ಲಿ ಈಗ ಸ್ನೇಹಮಯಿ ಕೃಷ್ಣ ಅವರನ್ನ ಬಂಧಿಸಲಿಕ್ಕೆ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಎಲ್ಲೋ ಬೆಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಅಕ್ರಮವನ್ನ ಬಯಲಿಗೆಳೆದಂತ ಸಾರ್ವಜನಿಕರೇನಿದ್ರು ಅವರ ವಿರುದ್ಧವಾಗಿ ಒಂದು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿಕೊಂಡು ಅವರನ್ನ ಬೆದರಿಸುವಂತ ಕೆಲಸವನ್ನ ರಾಜ್ಯ ಸರ್ಕಾರದ ಅಧಿಕಾರಿಗಳು ಮಾಡ್ತಿದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರದ ಕುಮ್ಮಕ್ಕಿದೆಯಾ ಅನ್ನೋ ಒಂದು ಅನುಮಾನಗಳು ಕೂಡ ಇಲ್ಲಿ ಮೂಡ್ತಾ ಇದೆ.
yes
ವೀಣಾ.
thank you ಮಧು ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.